Hello friends, welcome to my channel. Aase ಧಾರಾವಾಹಿಯ ಮುಂದಿನ ಸಂಚಿಕೆ ಏನಾಗಿದೆ ಅಂತ ಬನ್ನಿ ನೋಡೋಣ. ಮೊದಲನೇದಾಗಿ ಮೀನಾ ಕಾಣಿಸ್ತಾ ಇರೋದಕ್ಕೆ ಸೂರ್ಯ ಫ್ರೆಂಡ್ನ ಕರ್ಕೊಂಡೋಗಿ ಮೀನಾ ಎಲ್ಲೆಲ್ಲಿ ಹೋಗಿರ್ತಾಳೋ ಎಲ್ಲ ಜಾಗಕ್ಕೂ ಹೋಗಿ ಹುಡುಕ್ತಾ ಇರ್ತಾನೆ. ಅಮ್ಮ ಇಲ್ಲಿ ಮೀನಾ ಬಂದಿದ್ರ ಅಂತ ಅವ್ರಿಗೆ ಗೊತ್ತಿರೋರ್ನೆಲ್ಲ ಹೋಗಿ ಕೇಳ್ತಾನೆ. ಅಲ್ಲಿ ಎಲ್ಲರೂ ಕೂಡ ಇಲ್ಲಿ ಬಂದಿಲ್ಲ ಅಂತ ಹೇಳ್ತಾರೆ. ಅದನ್ನ ಕೇಳ್ಬಿಟ್ಟು ಸೂರ್ಯ ಇನ್ನೂ ಟೆನ್ಷನ್ ಆಗ್ತಾನೆ. ಆಗ ಸೂರ್ಯ ಅಳ್ತಾ, ಮೀನಾ ಇನ್ನೂ ಸಿಕ್ಕಿಲ್ವಲ್ಲೋ, ಎಲ್ಲಿ ಹೋಗಿದ್ದಾಳೋ ಏನೋ ಗೊತ್ತಿಲ್ವಲ್ಲ ಅಂತ ಟೆನ್ಷನಲ್ಲಿ ಅಳ್ತಾ ಇರುವಾಗ ಅವನ ಫ್ರೆಂಡು, ಸಿಸ್ಟರ್ ಸಿಕ್ಕೇ ಸಿಗ್ತಾರೆ ಕಣೋ, ಅಳ್ಬೇಡ ನೀನು, ಹುಡ್ಕೋಣ ಬಾ ಅಂತ ನೈಟೆಲ್ಲ ಹುಡುಕ್ತಾ ಇರ್ತಾರೆ. ಎಲ್ಲೂ ಸಿಗದೆ ಇರೋದಕ್ಕೆ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡೋಣ ಅಂತ ಪೊಲೀಸ್ ಸ್ಟೇಷನ್ಗೆ ಬರ್ತಾರೆ. ಅಲ್ಲಿ ನೋಡಿದ್ರೆ ಮಂಜ ಇರ್ತಾನೆ. ಅಲ್ಲಿ ಮಂಜ ನಮ್ಮ ಅಕ್ಕ ಕಾಣೆ ಆಗಿದ್ದಾರೆ ಅಂತ ಪೊಲೀಸ್ನವ್ರಿಗೆ ಕಂಪ್ಲೇಂಟ್ ಕೊಡ್ತಾ ಇರ್ತಾನೆ. ಅವಾಗ ಅವ್ನು ಸೂರ್ಯನ ಫ್ರೆಂಡ್ ನೋಡಿ ಅವನ್ನ, ಸೂರ್ಯ ಅಲ್ಲಿ ನೋಡು ಮಂಜ ಇದ್ದಾನೆ ಅಂತ ಹೇಳ್ತಾನೆ. ನೀನೇನೋ ಇಲ್ಲಿ ಅಂತ ಕೇಳಿದಾಗ ನಮ್ಮ ಅಕ್ಕ ಕಾಣಿಸ್ತಾ ಇರೋದಕ್ಕೆ ನೀವೇ ಕಾರಣ, ಅದಕ್ಕೆ ನಾನು ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡಕ್ ಬಂದಿದ್ದೀನಿ ಅಂತಾನೆ. ಅವಾಗ ಅಲ್ಲಿ ಸೂರ್ಯ ಮಂಜ ಜಗಳ ಆಡ್ತಾ ಇರ್ತಾರೆ. ಅವಾಗ ಪೊಲೀಸರು, ಐ ಇಲ್ಲೇನೋ ಜಗಳ ಆಡ್ತಿದ್ದೀರಾ, ನಡೀರೋ ನೀವು ಅಂತ ಅಲ್ಲಿಂದ ಹೊರ ಕಳಿಸ್ತಾರೆ. ಅಲ್ಲಿ ಸೂರ್ಯ ಕಂಪ್ಲೇಂಟ್ ಕೊಡ್ಬೇಕಾಗಿತ್ತು ಅಂತಂದಾಗ ಹಿಂಗೆ ಕಾಣೆ ಆಗಿದ್ದಾರೆ ಅಂತ ಹೇಳ್ತಾರೆ. ಅವಾಗ ಪೊಲೀಸ್ನವರು, ಅವ್ರು ಕೊಳ್ದೋಗಿ ಇಪ್ಪತ್ನಾಲ್ಕು ಗಂಟೆ ಆದ್ಮೇಲೆ ನಾವು ಕಂಪ್ಲೇಂಟ್ ತಗೋತೀವಿ, ಅದಕ್ಕಿಂತ ಮುಂಚೆ ತಗೊಳಲ್ಲ ಅಂತ ಹೇಳಿ ಕಳಿಸ್ತಾರೆ. ಆಚೆ ಬಂದು ನೋಡಿದ್ರೆ ಮಂಜ ಇರ್ತಾನೆ. ನಮ್ಮ ಅಕ್ಕ ಏನಾದ್ರೂ ಸಿಗದೆ ಇದ್ರೆ ಅವ್ ನಿಮ್ಮನ್ನಂತರ್ಕು ನಾನು ಸುಮ್ನೆ ಬಿಡಲ್ಲ ಅಂತ ಹೇಳ್ತಾನೆ. ಮಂಜ ಬಾಯಿ ಬಂದಂಗೆಲ್ಲ ಬೈದ್ಬಿಟ್ಟು ಅಲ್ಲಿಂದ ಹೊರಡ್ತಾನೆ. ಈ ಕಡೆ ಸೂರ್ಯ ಮೀನನ್ನ ಹುಡುಕಿ ಹುಡುಕಿ ಸಾಕಾಗಿ ಮನೆಗೆ ಬರ್ತಾನೆ. ಆಚೆಗಡೆ ಮೀನನ್ ಬೈಕ್ ನೋಡಿ ಮೀನನ್ನ ನೆನ್ಸ್ಕೊಂಡು ತುಂಬಾ ಬೇಜಾರಾಗಿ ಅಳ್ತಾ ಇರ್ತಾನೆ. ಹಾಗೆ ಒಳಗಡೆ ಬಂದಾಗ ಅವರಿಬ್ರು ಮದ್ವೆ ಆಗಿರೋ ಫೋಟೋದಲ್ಲಿ ಮೀನನ್ನ ನೋಡ್ತಾ ಬೇಜಾರಲ್ಲಿ ತಿರುಗಿ ನೋಡಿದಾಗ ಆ ಕಡೆ ಮೀನಾ ನೀರ್ ಕುಡಿಯೋದನ್ನ ಸೂರ್ಯ ನೋಡ್ತಾನೆ. ಅದನ್ನ ನೋಡಿದ ಸೂರ್ಯ ತುಂಬಾನೇ ಖುಷಿ ಪಡ್ತಾನೆ. ಮೀನಾ ನೀರ್ ಕುಡ್ದಾದ್ಮೇಲೆ ಸೂರ್ಯನ ನೋಡಿ, ರೀ ಇಷ್ಟೋ ತನಕ ಎಲ್ಲೋಗಿದ್ರಿ, ಎಷ್ಟು ಲೇಟ್ ಆಗಿದೆ, ಇವಾಗ ಬರ್ತಿದ್ದೀರಲ್ಲ, ಎಲ್ಲೋಗಿದ್ದೀರಾ ಅಂತ ಜೋರ್ ಮಾಡ್ತಾ ಇರ್ತಾಳೆ. ಆಗ ಸೂರ್ಯನೇ ನೀನೆಲ್ಲೇ ಹೋಗಿದ್ದೆ ಅಂತ ಜೋರ್ ಮಾಡ್ತಾ ಬರ್ತಾನೆ. ಅವಾಗ ಅಲ್ಲಿಗೆ ಬಂದ ರಂಗನಾಥ್, ಸುಮ್ನೆ ಇರೋ, ಅವಳು ಇವಾಗ ಬಂದಿದ್ದಾಳೆ ಅಂತ ಹೇಳ್ತಾನೆ. ಆಗ ಅಲ್ಲಿಗೆ ಎಲ್ಲರೂ ಬರ್ತಾರೆ. ನಾನೇ ನಿನಗೆ ಫೋನ್ ಮಾಡಿ ಹೇಳೋಣ ಅಂತ ಇದ್ದೆ, ಅಷ್ಟೊಳಗೆ ನೀನೇ ಬಂದಿದ್ದೀ. ಆಗ ಸೂರ್ಯ, ನಾನ್ ನಿನ್ ಹುಡುಕ್ತಾ ಊರೆಲ್ಲ ಹುಡುಕ್ತಾ ಇದ್ರೆ ಇಲ್ಲಿ ನೀನ್ ನೆಮ್ಮದಿಯಾಗಿ ನೀರ್ ಕುಡಿತಾ ಇದೀಯಾ. ನೇರವಾಗಿ ಮೀನಾ ಹತ್ರ ಹೋಗಿ ಹೊಡೆಯಕ್ಕೆ ಅಂತ ಹೋಗ್ತಾನೆ. ಅವಾಗ ರಂಗನಾಥ್, ಏ ನೀ ಏನೋ ಮಾಡ್ತಿದೀಯಾ, ಸುಮ್ನೆ ಇರೋ ಅಂತ ನಿಲ್ಸಕ್ಕೆ ಅಂತ ಹೋಗ್ತಾನೆ. ಅವಾಗ ಶಾಂತಿ, ನೀ ಸುಮ್ನೆ ಇರಿ, ಊರೆಲ್ಲ ತಿರ್ಗಾಡ್ಕೊಂಡ್ ಬಂದಿದ್ದಾಳೆ, ಒಂದ್ ಮಾತು ಹೇಳ್ಬೇಕು ಹೋಗ್ಬೇಕು ಅನ್ನೋದೇನು ಇಲ್ಲ ಇವಳಿಗೆ, ಒಂದೆರಡೇಟ್ ಬಿದ್ರೇನೆ ಇವಳಿಗೆ ಬುದ್ಧಿ ಬರೋದು ಅಂತ ಹೇಳ್ತಾನೆ. ಅವಾಗ ಸೂರ್ಯ ಅದನ್ನ ಕೇಳಿಸ್ಕೊಂಡು ಹೊಡಿದೆ ತಪ್ಕೊಂತಾನೆ. ಎಲ್ಲರೂ ಅದನ್ನ ನೋಡಿ ಆ ಕಡೆ ಈ ಕಡೆ ತಿರುಗ್ತಾರೆ. ಅಲ್ಲಿದ್ದ ಸೂರ್ಯ ಅವಳನ್ನ ತಪ್ಕೊಂಡು, ಇವಳು ಕಾಣದೆ ಇರೋದಕ್ಕೆ ಇವಳಿಗೆ ಏನಾಯ್ತೋ ಏನೋ ಅಂತ ಭಯ ಪಟ್ಟಿದ್ದೆ, ಸದ್ಯ ಇಷ್ಟರಲ್ಲೇ ಮುಗೀತಲ್ಲ ಅಂತ ತಪ್ಕೊಂಡು ಅಳ್ತಾ ಇರ್ತಾನೆ. ಅವಾಗ ಮೀನಾ, ಇವ್ರು ಯಾಕೆ ಹಿಂಗ್ ಅಳ್ತಾ ಇದ್ದಾರೆ ಅಂತ ಕೇಳ್ತಾಳೆ. ಏನ್ ಮೀನಾ ನೀನು ಹೀಗ್ ಕೇಳ್ತಾ ಇದೀಯಾ, ನನಗೆ ಎಷ್ಟು ಭಯ ಆಗಿತ್ತು ಗೊತ್ತಾ ಅಂತ. ನೀನು ಎಲ್ಲೆಲ್ಲಿ ಹೋಗ್ತೀಯೋ ಎಲ್ಲಾ ಕಡೆನೂ ಹೋಗಿ ಹುಡುಕಿ ಸಾಕಾಗಿ ಪೊಲೀಸ್ ಸ್ಟೇಷನ್ ವರ್ಗುನು ಹೋಗಿ ಬಂದೆ ಗೊತ್ತಾ ನಾನು ಅಂತಾನೆ. ಏನಕ್ಕೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡಕ್ ಹೋಗಿದ್ರಿ ಅಂತಂದಾಗ ರಂಗನಾಥ್, ಏನಮ್ಮ ನೀನ್ ಹೀಗೆ ಹೇಳ್ತಾ ಇದೀಯಾ, ನಿನ್ ಫೋನ್ ಸ್ವಿಚ್ ಆಫ್ ಆಗಿದೆ, ನೀನ್ ಬೇರೆ ಮನೆ ಬಿಟ್ಟು ಹೋಗಿದೀಯಾ, ಎಲ್ಲಿ ಹೋಗಿದೀಯಾ, ಏನ್ ಮಾಡ್ತಿದೀಯಾ ಅಂತ ಒಂದು ವಿಷಯ ಗೊತ್ತಿಲ್ಲ, ನಾವೆಲ್ಲರೂ ಎಷ್ಟು ಭಯ ಪಟ್ಟಿದ್ವಿ ಗೊತ್ತಾ ಅಂತ ರಂಗನಾಥ್ ಹೇಳ್ತಾನೆ. ಅಲ್ಲೇ ಇದ್ದ ಶಾಂತಿ, ಇಷ್ಟು ದಿನ ಬೆಳಗ್ಗೆ ಎಲ್ಲ ಸುತ್ತರಿಯಕ್ಕೆ ಹೋಗ್ತಾ ಇದ್ಲು, ಇವಾಗ ನೈಟು ಶುರು ಮಾಡ್ಕೊಂಡಿದ್ದಾಳೆ. ಅವಳ ಗಂಡ ಕೊಡ್ಸಿದಾನಲ್ಲ ಬೈಕ್ನ, ಅದರಲ್ಲೇ ಸುತ್ತರಿಯಕ್ಕೆ ಹೋಗಿದ್ದಾಳೆ. ಆಗ ರೋಹಿಣಿ, ಅಯ್ಯೋ ಅತ್ತೆ ಬೈಕ್ ಮನೆಯಲ್ಲೇ ಇತ್ತಲ್ಲ, ಅವಳೇನು ತಗೊಂಡು ಹೋಗಿಲ್ವಲ್ಲ ಅಂತ ಹೇಳ್ತಾಳೆ. ಆಗ ಮನೋಜ, ಅಲ್ಲ ಸೂರ್ಯ ಏನಕ್ಕೆ ಕಂಪ್ಲೇಂಟ್ ಕೊಡೋಕೆ ಹೋದೆ, ಕಳೆದ ಇಪ್ಪತ್ನಾಲ್ಕು ಗಂಟೆ ಆದರೆ ಮಾತ್ರ ಕಂಪ್ಲೇಂಟ್ ಕೊಡಬೇಕು, ನೀನೇನೋ ಇಷ್ಟು ಬೇಗ ಕೊಡೋಕೆ ಹೋಗಿದ್ಯಾ ಅಂತಾನೆ. ಆವಾಗ ರಂಗನ, ಇವನೇನೋ ಕೋಪದಲ್ಲಿ ಒಂದು ನಾಲ್ಕು ಮಾತು ಅಂದಿದ್ದಾನೆ, ಅದಕ್ಕೆ ಇವಳು ಬೇಜಾರಾಗಿ ಮನೆ ಬಿಟ್ಟು ಹೋಗಿದ್ದಾಳೆ ಅಂತ ಅವನಿಗೂ ಟೆನ್ಷನ್ ಇರುತ್ತೆ, ಅದಕ್ಕೆ ಹೋಗಿ ಕೊಟ್ಟಿದ್ದಾನೆ ಬಿಡು ಅಂತ ಹೇಳ್ತಾನೆ. ಆಗ ರವಿ, ಅದಕ್ಕೆ ನೀವು ಯಾಕೆ ಹೇಳ್ದೆ ಕೇಳ್ದೆ ಹೋದ್ರಿ, ಒಂದು ಮಾತು ಯಾರಿಗಾದ್ರೂ ಹೇಳ್ಬಿಟ್ಟು ಹೋಗ್ಬೇಕಿತ್ತಲ್ವಾ ಅಂತ. ಅದನ್ನ ಕೇಳಿಸ್ಕೊಂಡು ಶಾಂತಿ, ಅವಳು ಯಾಕೆ ಹೇಳ್ಬಿಟ್ಟು ಹೋಗ್ತಾಳೆ, ಊರ್ ಸುತ್ತಕ್ ಹೋಗಿದ್ದಾಳೆ, ಅವಳೇನು ಹೇಳ ಕೇಳಿ ಹೋಗ್ತಾಳ ಅಂತಾಳೆ. ಆಗ ಮೀನಾ, ಎಲ್ಲರದು ಮಾತು ಮುಗೀತಾ, ನಾನು ಮಾತಾಡ್ಲಾ ಅಂತ ಹೇಳ್ತಾಳೆ. ನಾನು ಹೇಳ್ಬಿಟ್ಟೆ ಹೋಗಿದ್ದು ಅಂತಾಳೆ. ಆವಾಗ ಶಾಂತಿ, ಯಾರಿಗೆ ಹೇಳ್ಬಿಟ್ಟು ಹೋಗಿದ್ದೆ ಅಂತಂದಾಗ, ಒಬ್ರು ಕಾಲ್ ಮಾಡಿ ದೇವಸ್ಥಾನದಲ್ಲಿ ಹೂ ಕಟ್ಬೇಕು, ಆದ್ರೆ ನೈಟ್ ಲೇಟ್ ಆಗುತ್ತೆ, ಒಳ್ಳೆ ವ್ಯಾಪಾರ ಆಗುತ್ತೆ ಅಂತ ಅಂದ್ರು, ಅದಕ್ಕೆ ನಾನು ನಿಮಗೆಲ್ಲ ಹೇಳೋಗೋಣ ಅಂತ ಬಂದೆ, ಆದ್ರೆ ಅತ್ತೆ ಮಲಗಿದ್ರು, ಶ್ರುತಿ ಇದ್ರು, ಅವ್ರಿಗೆ ಹೇಳ್ಬಿಟ್ಟು ನಾನು ಹೋಗಿದ್ದೆ ಅಂತಾನೆ. ಆವಾಗ ಸೂರ್ಯ, ಲೋ ರವಿ, ಶ್ರುತಿ ಕೇಳಿದ್ರಂತಲ್ಲೋ, ನೀನ್ ಯಾಕೋ ನನಗೆ ಹೇಳಲಿಲ್ಲ ಅಂತಂದಾಗ ಸೂರ್ಯ ನನಗೆ ಗೊತ್ತಿಲ್ಲ ಅಂತ, ಶ್ರುತಿ ಬಂದ್ಮೇಲೆ ನಾನು ಕೇಳ್ತೀನಿ ಅಂತಂದಾಗ ಅಲ್ಲಿಗೆ ಶ್ರುತಿ ಬರ್ತಾಳೆ. ಆಗ ಶ್ರುತಿ ಮೀನಾಗೆ, ಮೀನವರೇ ಯಾರಿಗಾದ್ರೂ ಹೇಳ್ಬಿಟ್ಟು ಹೋಗ್ಬೇಕು ತಾನೆ, ಸೂರ್ಯ ಅವರು ತುಂಬಾ ಟೆನ್ಷನ್ ಆಗಿದ್ರು ಅಂತಂದಾಗ ಎಲ್ಲರೂ ಶ್ರುತಿ ಮುಖನ ನೋಡ್ತಾರೆ. ಯಾಕೆ ಆಗ ಶ್ರುತಿ, ಯಾಕೆ ಎಲ್ಲರೂ ನನ್ನ ಮುಖ ನೋಡ್ತಾ ಇದ್ದೀರಾ ಅಂತ ಕೇಳಿದಾಗ, ಮೀನಾ ಅವರು ನಿನ್ಗೆ ಹೇಳ್ಬಿಟ್ಟೆ ಹೋಗಿದ್ರಂತಲ್ಲ ಅಂತಂದಾಗ, ನನಗೆ ಹೇಳ್ಬಿಟ್ಟು ಹೋಗಿದ್ರ ಮೀನಾ ಅವರೇ, ನನ್ಗೆ ಯಾವಾಗ ಹೇಳೋಗಿದ್ರಿ ಅಂತ ಕೇಳ್ತಾಳೆ. ಆಗ ಮೀನಾ, ಬೆಳಗ್ಗೆ ತಾನೇ ಹೇಳುದ್ನಲ್ಲ ನೀವಿದ್ರಲ್ಲ ಅಂತಂದ್ರೆ, ನಾನು ನಿನ್ ಬೆಳಗ್ಗೆ ನಿಮ್ ಮುಖನೇ ನೋಡಿಲ್ಲ, ನೀವ್ ಯಾವಾಗ ಹೇಳಿದ್ರಿ ಅಂತ ಕೇಳ್ತಾಳೆ. ಎಷ್ಟು ಸುಳ್ಳು ಹೇಳ್ತಿದ್ದಾಳೆ ನೋಡಿ, ಊರೆಲ್ಲ ತಿರುಗಾಡ್ ಬಂದಿದ್ದಾಳೆ, ಇವಾಗ ಶ್ರುತಿ ಮೇಲೆ ಹಾಕ್ತಿದ್ದಾಳೆ ಅಂತಾಳೆ. ಆಗ ಮನೋಜು, ನೋಡಿ ಮೀನಾ ಸುಳ್ಳು ಹೇಳ್ತಿದ್ದಾಳೆ ಅಂತಾಳೆ. ಆವಾಗ ಮೀನಾ, ಇಲ್ಲ ನಾನು ಅವರಿಗೆ ಹೇಳ್ಬಿಟ್ಟೆ ಹೋಗಿದ್ದೆ, ಹೇಳುವಾಗ ಅವ್ರ ಕಿವಿಗೆ ಇಯರ್ಫೋನ್ ಹಾಕೊಂಡಿದ್ರು, ಅವ್ರಿಗೆ ಕೇಳಿಸ್ತಾ ಬಿಡ್ತೋ ನನಗೆ ಗೊತ್ತಿಲ್ಲ, ನಾನು ಅರ್ಜೆಂಟಲ್ಲಿ ಹೋದೆ ಅಂತಾಳೆ. ಆಗ ಮತ್ತೆ ಸೂರ್ಯ ಅವಳನ್ನ ತಪ್ಕೊಂಡು ಬಂದೆಲ್ಲ ಸದ್ಯ ಬಿಡು ಅಂತ ಅನ್ಕೊಂಡು ಖುಷಿಯಿಂದ ತಪ್ಕೊಂತಾನೆ. ಇವತ್ತಿನ ಈ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗಿದೆ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ಥರ ಸೀರಿಯಲ್ ಅಪ್ಡೇಟ್ ಮಾಡ್ತಾ ಇರ್ತೀನಿ. Thank you.